ಹೇಮಾವತಿ ಡ್ಯಾಂ ಕಟ್ಟುವಾಗ ಮುಳುಗಡೆಯಾದ ನಿರಾಶ್ರಿತರಿಗೆ ಐವತ್ತು ಎಕರೆ ಜಾಗವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿ ನೊಂದ ಕುಟುಂಬಗಳಿಗೆ ನಂಜೇಗೌಡರು ಆಸರೆಯಾಗಿದ್ರು ಅಂತ ಶಾಸಕ ಎ.ಮಂಜು ಹೇಳಿದ್ದಾರೆ. ಅರಕಲಗೂಡು ಪಟ್ಟಣದ ಶಿಕ್ಷಕರ ಭವನದಲ್ಲಿ ಜಿಲ್ಲಾ ಬರಹಗಾರರ ಸಂಘ ಮತ್ತು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ವತಿಯಿಂದ ನೀರಾವರಿ ತಜ್ಞ ಎಚ್ ಎನ್ ನಂಜೇಗೌಡರ ಸ್ಮರಣಾರ್ಥ ಹಮ್ಮಿಕೊಳ್ಳಲಾಗಿದ್ದ ಕೃತಿ ಬಿಡುಗಡೆ ಹಾಗೂ ಕವಿ ಕಾವ್ಯ ಗಾಯನ ಕಲಾಕುಂಚ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ನಂಜೇಗೌಡರು ಅಂದಿನ ಮುಖ್ಯಮಂತ್ರಿ ದೇವರಾಜು ಅರಸು ಸಂಪುಟದಲ್ಲಿ ನೀರಾವರಿ ಸಚಿವರಾಗಿದ್ದರು. ಹಾರಂಗಿ ಜಲಾಶಯ ನೀರನ್ನ ಅರಕಲಗೂಡು ತಾಲೂಕಿಗೆ ತಂದು ರೈತರ ಬದುಕನ್ನ ಹಸನುಗೊಳಿಸಿದಂತಹ ಧೀಮಂತ ವ್ಯಕ್ತಿಯಾಗಿದ್ದಾರೆ ಅಂದರು.
ಕಲ್ತ್ಕೊಂಡ್ರೆ ಸಕ್ಸಸ್ ಆಗ್ಬೋದು. ಬಹುಶಃ ನಂಜೇಗೌಡರವರು ಇದ್ದಂತ ಗುಣ ಏನು ಅಂದ್ರೆ, ಯಾರೇನಂತ ಗೊತ್ತಿಲ್ಲ, ನಾನು ಇದನ್ನ ಈ ಇರಬೇಕು ಅಂತಕ್ಕಂಥ ಒಂದು ನೇರ ದೃಷ್ಟಿ ಅವರಿಗೆ ಕೊಡಕಾಯಿತು ರಾಜಕಾರಣದಲ್ಲಿ ಅಂತಕ್ಕಂಥದ್ದನ್ನ ನಾನು ಹೇಳಬೇಕಾಗ್ತದೆ. ಯಾತಕ್ಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ.
ನಿವೃತ್ತ ಪ್ರಾಂಶುಪಾಲೆ ಪ್ರೊಫೆಸರ್ ಅನುಸೂಯ ಅವರು ಮಾತನಾಡಿ, ಚನ್ನಬಸವಪ್ಪ ಅವರ ಶಿಷ್ಯರಾಗಿದ್ದ ನಂಜೇಗೌಡ ಅವರು ರಾಜ್ಯದ ನೀರಾವರಿ ವಿಷಯಗಳ ಬಗ್ಗೆ ಅಗಾಧವಾದ ಜ್ಞಾನವನ್ನ ಹೊಂದಿದ್ರು. ನೇರ ದಿಟ್ಟ ನುಡಿಯೇ ಕೆಲವೊಮ್ಮೆ ಅವರಿಗೆ ಮುಳುವಾಗ್ತಾ ಇತ್ತು. ಸಂಸದರಾಗಿದ್ದ ವೇಳೆ ಸ್ವಪಕ್ಷೀಯರ ವಿರುದ್ಧವೇ ಮಾತನಾಡಿ ವಿರೋಧಕ್ಕೆ ಗುರಿಯಾಗಿದ್ರು ಎಂದರು.
ಅಳ್ತಾ ಕೂತಿರ್ತಾನೆ ಎನ್ನುವಂತಹ ಸಂದರ್ಭ. ಆ ಅಳುತ್ತಾ ಕೂತಿದ್ದಂತಹ ಸಂದರ್ಭದಲ್ಲಿ ಹೃದಯವಂತಿಕೆಯ ವ್ಯಕ್ತಿ ಆ ನಮ್ಮ ಕೃಷ್ಣರಾಯ ಹೋಗಿ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ನನ್ನ ಮನೆಯಲ್ಲಿ ಪರೀಕ್ಷಾ ಶುಲ್ಕವನ್ನ ಕಟ್ಟಲಿಕ್ಕೂ ಕೂಡ ಅವಕಾಶವಿಲ್ಲ ಅಂದಾಗ ಕೃಷ್ಣರಾಯ ಆ- ಆ ಹುಡುಗನಿಗೆ ಎಚ್ ಎನ್ ನಂಜೇಗೌಡರು ಪರೀಕ್ಷಾ ಶುಲ್ಕವನ್ನು ಕಟ್ಟಿಸ್ತಾರೆ. ಯಾಕೆ ನೀನು ಒಳಗಡೆ ಬಂದೆ ಅಂತ ಕೇಳಿದ್ರೆ, ಹೀಗೆ ನನ್ನ ಶುಲ್ಕವನ್ನ ಕಟ್ಟಿ ಆಯ್ತು ನಂಜೇಗೌಡರು ಅಂತೇಳಿ ಹೇಳ್ತಾನೆ ಆ ಹುಡುಗ. ಇದು ಒಂದು ಪ್ರಸಂಗ. ಮತ್ತೊಂದು ನನಗೆ ತುಂಬಾ ದುಃಖ ತಂದಂತಹ ವಿಚಾರ.
ವೇಳೆ ಧೀಮಂತ ಧುರೀಣ ಎಚ್ ಎನ್ ನಂಜೇಗೌಡರ ಕೃತಿಗಳನ್ನ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು.
ಒಂದು ಮೂಮೆಂಟ್ಸ್ ಮಾಡಿಸ್ಕೊಟ್ಟವರು ವಿಜಯ್ ಕುಮಾರ್ ಸರ್ ಅವರು ಹಾಗೂ ಈ ಕ್ಯಾಲೆಂಡರ್ನ.
ಕಾರ್ಯಕ್ರಮದಲ್ಲಿ ವಾಣಿಜ್ಯ ತೆರಿಗೆ ಇಲಾಖೆ ಉಪ ಆಯುಕ್ತ ಗೋವಿಂದೇಗೌಡ, ಕರ್ನಾಟಕದ ರಾಜ್ಯ ಲೆಕ್ಕ ಪರಿಶೋಧನಾ ಇಲಾಖೆ ಹಿರಿಯ ಉಪನಿರ್ದೇಶಕ ಡಾಕ್ಟರ್ ಅಶೋಕ್ ಹನ್ಯಾಳ್, ಹಿರಿಯ ಸಾಹಿತಿ ಗೊರೂರು ಅನಂತರಾಜು, ಗಿರಿಜಾ, ಹಿರಿಯ ವಿದ್ಯಾರ್ಥಿಗಳು ಹಾಗೂ ಇತರರು ಉಪಸ್ಥಿತರಿದ್ದರು.